ಸರ್ಕಾರ ಹಾಗೂ ಸಾರಿಗೆ ನೌಕರರ ತಿಕ್ಕಾಟ ಈಗ ಜೋರಾಗಿದೆ. ಒಂದು ಕಡೆ ಸರ್ಕಾರ ನಾವು ಕೊಡೋದಿಲ್ಲ ಅಂತಂದ್ರೆ ಸಾರಿಗೆ ನೌಕರರು ನಾವು ಬಿಡೋದಿಲ್ಲ ಅನ್ನುವಂತಹ ಪಟ್ಟನ್ನ ಹಿಡಿದಿದ್ದಾರೆ. ಹಾಗಾಗಿ ಈಗ ಮುಷ್ಕರದ ಹಾದಿಯನ್ನ ಹಿಡಿದಿರುವಂಥದ್ದು. ನಮ್ಮ ಜೊತೆಗೆ ಸಾರಿಗೆ ನೌಕರರ ಮುಖಂಡರಾಗಿರುವಂತಹ ಅನಂತ ಸುಬ್ಬರಾವ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ಸಭೆ ಮೇಲೆ ಸಭೆಯನ್ನ ನಡೆಸಿದ್ರಿ, ಸಭೆ ನಂತರ ಈಗ ಕರಪತ್ರವನ್ನ ಹಂಚುವಂತಹ ಕೆಲಸವನ್ನ ಯಾವಾಗಿಂದ ಮಾಡ್ತೀರಿ ಮತ್ತೆ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಅಂತ?
ಇವಾಗ it all depends on the government. ಯಾಕೆಂದರೆ 13ನೇ ತಾರೀಕು ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ನಮಗೂ ಮ್ಯಾನೇಜ್ಮೆಂಟ್ಗೂ ಮೀಟಿಂಗ್ ನಡೀತು ಸೆಂಟ್ರಲ್ ಆಫೀಸಲ್ಲಿ. ಏನಾಗಿದ್ದಾರೆ, ಅಧಿಕಾರಿಗಳು ಕೂಡ ಸರ್ಕಾರವನ್ನು ಮಿಸ್ಲೀಡ್ ಮಾಡಿದ್ದಾರೆ. ಸರ್ಕಾರಕ್ಕೊಂದು ನೋಟ್ ಕಳಿಸ್ಯಾರ ಅವರು, ನಮಗೆ ಮೊನ್ನೆ ಸಿಗ್ತದೆ. ಅದರಲ್ಲಿ ಏನು ಹೇಳಿದ್ದಾರೆ, 1-3-2023ರಿಂದ ವೇತನ ಪರಿಷ್ಕರಣೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. It is not correct. 1-1-20ರಿಂದಲೇ ಕೊಟ್ಟಿದ್ದಾರೆ ಪರಿಷ್ಕರಣೆ ಮಾಡಿ. ಅದನ್ನು ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ಸೈನ್ ಮಾಡಿರುವಂಥ ಒಂದು ಹ್ಯಾಂಡ್ಬಿಲ್ನಲ್ಲಿ ಸೆಂಟ್ರಲ್ ಆಫೀಸ್ನವರೇ ಅದನ್ನು ಒಪ್ಕೊಂಡಿದ್ದಾರೆ ಹಿಂದೆ. ಅದನ್ನು 1-1-20ರಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳಿಬಿಟ್ಟು ಪರಿಷ್ಕರಣೆ ಮಾಡಿ ಅಂತ ಹೇಳಿ ಈ ಫೈನಲಿ ನೋಟು ಚೀಫ್ ಮಿನಿಸ್ಟರ್ ಕಳಿಸೋ ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ಫಾಲ್ಸ್ ಆ್ಯಕ್ಚುಲಿ ಇದು ಯಾರೋ ಅಧಿಕಾರಿಗಳು ಮಾಡಿರುವಂಥ ಮಿಸ್ಚೀಫು. ಬಟ್ ದುರದೃಷ್ಟ ಏನಂದರೆ ಸರ್ಕಾರ ಅಥವಾ ಚೀಫ್ ಮಿನಿಸ್ಟ್ರು ಟ್ರೇಡ್ ಯೂನಿಯನ್ಗಳು ಹೇಳಿದ್ದನ್ನು ಅವ್ರು ನಂಬೋದಿಲ್ಲ. ಆ ಹಾಫ್ ಬೇಕ್ಡ್ ಅಧಿಕಾರಿಗಳು ಇರ್ತಾರೆ ನೋಡಿ, ಅಲ್ಲಿ ಕ್ರಿಮಿಕೀಟಗಳ ಥರ ಇದ್ದಾರೆ ಸೆಂಟ್ರಲ್ ಆಫೀಸಲ್ಲಿ. ಎಷ್ಟು ಫಾಲ್ಸ್ ಇದು ಕೊಟ್ಟಿದ್ದಾರೆ. ಅದರ whole government is misled by officials. ಆದ್ದರಿಂದ ನಾವು ಅದನ್ನು ತೋರಿಸಿದ್ವಿ. ಒಂದು ಮಿಸ್ಲೀಡ್ ಮಾಡಿದ್ದಾರೆ, 1-1-20ರಿಂದ ಕೊಟ್ಬಿಟ್ಟಿದ್ದಾರೆ, ಇನ್ಕ್ರಿಮೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ, 4 ವರ್ಷ ಇನ್ಕ್ರಿಮೆಂಟ್ಸು, ಅದು ರಿವಿಷನ್ ಆಗೋಗಿದೆ. What is be given is only arrears. ಅದರಲ್ಲಿ ನೀವು 718 ಕೋಟಿ ಕೊಡೋಕೆ ಒಪ್ಪಿದರೆ ಇನ್ನೊಂದು 1100 ಕೋಟಿ ಕೊಟ್ಟರೆ ಮುಗೀತು. ಒನ್ ಟೈಮ್ ಪೇಮೆಂಟ್ ಅದು. ಅದು should not be difficult for the government. ಸುಲಭವಾಗಿ ಕೊಡ್ಬೋದು ಒನ್ ಟೈಮ್ ಅಷ್ಟೇ. ಕೈ ತೊಳ್ಕೊಳ್ಳಿ ಡೇಟಾ ಆಮೇಲೆ. ನೆಕ್ಸ್ಟು ಪಾಯಿಂಟ್ ಇರೋದೇನೆಂದರೆ ವೇತನ ಹೆಚ್ಚಳ ಎಷ್ಟಾಗಬೇಕು ಏನು, ಅದು 1-1-24ರಿಂದ ಆಗಬೇಕು. ಇವಾಗ ಅವರೇ ಒಪ್ಕೊಂಡಿದ್ದಾರೆ 4 ವರ್ಷಕ್ಕೊಮ್ಮೆ ವೇತನ ಹೆಚ್ಚಳ ಮಾಡ್ತೀವಿ ಅಂತ. ಇನ್ that case 1-1-20ರಿಂದ ಮಾಡಿದ ಮೇಲೆ 4 ವರ್ಷ ಅಂದರೆ 1-1-24 ಆಟೋಮೆಟಿಕ್ ಆಗಿ ಬರುತ್ತದೆ. ಅದು 57ರಿಂದ ಬೆಳೆದು ಬಂದಿರುವಂಥ ಒಂದು ಇದು. ನಾವು don't break it. And arrears ನೀವು ಅದನ್ನು ಕೊಡಬೇಕಾಗುತ್ತೆ ಸರ್ಕಾರ, I mean KSRTC ಮತ್ತು ಬೇರೆ ನಿಗಮಗಳು ಕೊಡಬೇಕಾಗುತ್ತೆ. ಆದರೆ ಇವೆರಡೇ ಮೂಟ್ ಪಾಯಿಂಟ್ ಇರೋದು. ಅದರಲ್ಲಿ ಯಾವುದೇ ಕಾರಣದಲ್ಲೂ ನಾವು ಸೆಟ್ಲ್ ಮಾಡೋಕ್ಕೆ ತಯಾರಿಲ್ಲ. ಬೇರೆ ಡಿಮಾಂಡ್ 25% ಕೇಳಿದ್ವಿ, 24 ಕೊಡಿ, ಚಿಂತೆ ಇಲ್ಲ. We don't mind, bargaining ಇದೆ. ಆದರೆ ಎರಡು ಪಿಲ್ಲರ್ಸ್ ಯಾವುದು ಅಂದರೆ ಈ 38 ತಿಂಗಳ ಅರಿಯರ್ಸು, ಇನ್ನೊಂದು 1-1-24 ಜಾರಿ ಬರಬೇಕು.
ಅರಿಯರ್ಸ್ ಎಷ್ಟಿದೆ ಬಾಕಿ
ಅರಿಯರ್ಸು ಅದೇ ಒಂದು 1800 ಕೋಟಿ, ಅದರಲ್ಲಿ ಇವಾಗಲೇ 718 ಕೋಟಿ ಕೊಡ್ತೀನಿ ಅಂತ ಅವ್ರು ಒಪ್ಪಿದ್ದಾರೆ. ಇನ್ನು 1100 ಕೋಟಿ ಕೊಡಬೇಕಾಗತ್ತೆ. ಮತ್ತು ಒಂದೇ ಅವತ್ತು ವಿಶೇಷವಾಗಿ ಮೀಟಿಂಗಲ್ಲಿ ಅಂತ ಹೇಳಿದರೆ ರಾಮಲಿಂಗಾರೆಡ್ಡಿಯವರು 7,000, ಸುಮಾರು 7,000 ಕೋಟಿ ಲೈಬಿಲಿಟಿ ಇದೆ ಕಾರ್ಪೊರೇಷನ್ಗಳಿಗೆ, ದುಡ್ಡಿಲ್ಲ ಅನ್ನೋ ಮಾತು ಹೇಳಿದರು. ನಾವು ಹೇಳಿದ್ವಿ, ಈ ಲೈಬಿಲಿಟಿಗೆ ಮ್ಯಾನೇಜ್ಮೆಂಟು ಕಾರಣ ಅಲ್ಲ, ವರ್ಕರ್ಸು ಕಾರಣ ಅಲ್ಲ. ನೀವು ಇಲ್ಲ ಆಗಾಗ್ಯೇ ಪ್ರಯಾಣದ ದರ ಜಾಸ್ತಿ ಮಾಡಬೇಕಾಗಿತ್ತು, 10-12 ವರ್ಷ ಮಾಡೋದೇ ಎಲ್ಲರೂ. ಇಲ್ಲ ಜನಗಳಿಗೆ ಬರ್ಡನ್ ಆಗುತ್ತೆ ಅಂದರೆ ರೈಟ್, ನೀವು ಸರ್ಕಾರದ ಬಜೆಟಲ್ಲಿ ಕೊಡಿ, ನೀವು ಸರ್ಕಾರಿ ನೌಕರ ಸಂಬಳ ಕೊಡೋದಿಲ್ವ ಹಾಗೆ.
ಸರಿ,
ಅದರಿಂದ ಯು ಸಿ ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರಕ್ಕೆ ನುಣುಚಿಕೊಳ್ಳುವಂಥ ಅವಕಾಶ ಇರಲಿಲ್ಲ. They must bear that in mind.
Okay, ಈಗ ಹೋರಾಟ ಯಾವ ರೀತಿ ಮಾಡ್ತೀರಿ? ಸಭೆಯನ್ನ ಮಾಡಿದ್ರಿ, ಯಾವುದ್ರಲ್ಲೂ ಕೂಡ ಸರ್ಕಾರ ಕೂಡ ನಿಮಗೂ ಸರಿಯಾಗಿ ಸ್ಪಂದನೆ ನೀಡ್ತಾ ಇಲ್ಲ. ಕರಪತ್ರವನ್ನು ಹಂಚ್ತೀವಿ ಅಂತ ಹೇಳ್ತಾ ಇದ್ದೀರಿ, ಯಾವಾಗಿಂದ ಶುರು ಆಗುತ್ತೆ?
ಅಲ್ಲ, ಒಂದೇನೆಂದರೆ ಆಮೇಲೆ ಇವರು ಏನು ಹೇಳಿದರು, ನಾನು ಮುಖ್ಯಮಂತ್ರಿಯವ್ರ ಹತ್ರ ಬೆಳಗಾಂನಲ್ಲಿ ಮಾತಾಡ್ತೀನಿ, ಅಲ್ಲಿ ಮಾತನಾಡಿ ಇಲ್ಲಿ ಕಮ್ ಬ್ಯಾಕ್ ಅಂತ ಅವ್ರು ಹೇಳಿದ್ದಾರೆ. ಅದರಿಂದ ಫೇಲ್ ಆಗಿಲ್ಲ ಮಾತುಕತೆ, ಇನ್ನೂ ಆ ಮಾತುಕತೆ ಎಳೆ ದಾರ ಹಾಗೆ ಇದೆ ಅದು. So we are waiting. In the mean time ಏನಾಗಿದೆ, ಕೆಲಸಗಾರರ ರಿಯಾಕ್ಷನ್ಗಳಾಗಿದೆ. ಒಂದು 2012ರಲ್ಲಿ ಸ್ಟ್ರೈಕ್ ಮಾಡಿದ್ವಿ, ಒಂದು ಒಪ್ಪಂದ ಆಯಿತು. 2016ರಲ್ಲಿ ಸ್ಟ್ರೈಕ್ ಆಯಿತು, ಆವಾಗ ಒಪ್ಪಂದ ಆಯಿತು. ಬೊಮ್ಮಾಯಿಯವರ ಕಾಲದಲ್ಲಿ ಮಾತ್ರ ಸ್ಟ್ರೈಕ್ ಮಾಡೋಕ್ಕೆ ಅವ್ರು ಬಿಡಲಿಲ್ಲ, ಭಾಳ ಡೀಸೆಂಟಾಗಿ ವೇಜ್ ಕೊಟ್ಟರು ಅವರು. ಆ್ಯಂಡ್ ಅವರು ಕೂಡ ಅರಿಯರ್ಸ್ ಕೊಡಲಿಕ್ಕೂ ಒಪ್ಪಿದ್ರು. ಅದು it was refer to a committee, ಆ ಕಮಿಟಿ ರೆಕಮೆಂಡೇಷನ್ ಎಲ್ಲ ಕೊಟ್ಟಿದೆ. ಅದರಿಂದ ಈಗ ನಾವು ಈ ವಸ್ತುಸ್ಥಿತಿನ ಎಕ್ಸ್ಪ್ಲೈನ್ ಮಾಡಿ ಹ್ಯಾಂಡ್ಬಿಲ್ಲು ಮೋಸ್ಟ್ಲಿ ನಾಳೆಯಿಂದ ಅಲ್ಲ ನಾಡಿದ್ದಿಂದ ಶುರು ಮಾಡ್ತೀವಿ, ಶನಿವಾರದಿಂದ. ಅದರಲ್ಲೇನೆಂದರೆ ಇವಾಗ ಹಲವಾರು ರೀತಿ ವಾಟ್ಸಾಪ್ ಯೂನಿವರ್ಸಿಟಿಗಳಿಂದ ಬರ್ತಿದೆ, ಓ 17% ಆಗಿ ಹೋಗಿದೆ ಒಪ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ ಹೇಳ್ತಾರೆ. ಯಾವ ಪರ್ಸೆಂಟೇಜ್ ಇಲ್ಲ, ಮಣ್ಣು ಇಲ್ಲ ಅದರಲ್ಲಿ.
ಓಕೆ ಸರ್,
ಆದ್ದರಿಂದ ಅಫಿಷಿಯಲಾಗಿ ನಾವು ಎಕ್ಸ್ಪ್ಲೈನ್ ಮಾಡಿ ಈ ವರ್ಕರ್ಸಿಂದ ರಿಯಾಕ್ಷನ್ ಒಂದು ಬರ್ತಿದೆ. ಈ ಹಿಂದೆಲ್ಲ ಸ್ಟ್ರೈಕ್ ಆಗೇ ಆಗಿದೆ, ಅದು ಈ ಬಾರಿನೂ ಸ್ಟ್ರೈಕ್ ಆಗಲೇಬೇಕು ಅಂತ. ಬಟ್ ಇಲ್ಲೊಂದು ಸಮಸ್ಯೆ ನಮಗೇನು ಬರುತ್ತೆ, ಸ್ಟ್ರೈಕ್ ನೋಟಿಸ್ ಕೊಟ್ಟರೆ ಯಾವನ್ನು ತಲಮಾಸೋನು ಇವರೇ ಹಾಕ್ತಾರೆ, ಗೌರ್ಮೆಂಟ್ನವರೇ ಅವನು ಹಿಡಿದ್ಬಿಟ್ಟು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಹಾಕ್ತಾರೆ. ಅಲ್ಲಿಂದ ಆರ್ಡರ್ ಬರುತ್ತೆ ಸ್ಟ್ರೈಕ್ ಮಾಡಬೇಡಿ ನೀವು ಅಂತ. And we don't want that to be repeated. ಸುಮ್ಮನೆ ದುಡ್ಡು ಖರ್ಚು ನಮಗೆ, ಅದು we don't want. ಆದರೆ ಬೇರೆ ಕೆಲವು ದಾರಿಗಳನ್ನ ಪತ್ತೆ ಮಾಡ್ತಾಯಿದ್ದೀವಿ. ಆ ಸಂದರ್ಭ ಬಂದಾಗ ಹೇಳ್ತೀವಿ ಅದನ್ನು, ನಿಮ್ಮಿಂದ ಯಾವುದೇ ಮುಚ್ಚಿಡೋದಿಲ್ಲ ನಾವು. ಆವಾಗ ಸರ್ಕಾರಕ್ಕೆ ಬಿಸಿ ಮುಟ್ಟುತ್ತದು ನಮ್ಮ ಚಳವಳಿ. ಅದಕ್ಕೆ ಬೇಕಾದಂಥ ತಯಾರಿನ ನಾವು ಮಾಡ್ತಾಯಿದ್ದೀವಿ ಇವಾಗ.
ಓಕೆ ಓಕೆ, ಅದಕ್ಕೆ ಈಗ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀರಿ ನೀವು, ಕರಪತ್ರವನ್ನ ಹಂಚುವಂತಹ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ರಿ.
ರೈಟ್,
ಯಾವಾಗಿಂದ ಆಗತ್ತೆ, ಹೇಗ್ ಮಾಡ್ತೀರಿ ಅದನ್ನ ಅಂತ?
ಇಲ್ಲ ಡಿಪೋಗಳಲ್ಲಿ ಹಂಚ್ತೀವಿ.
ಓಕೆ
ಒಂದು ಈ ವಾಟ್ಸಪ್ಪಲ್ಲಿ ಹಾಕಿದ ದೊಡ್ಡ ದೊಡ್ಡ ಹ್ಯಾಂಡ್ ಬಿಲ್ಗಳು ಸರಿಯಾಗಿ ಓದೋಕ್ಕಾಗಲ್ಲ. ಅದೇ we want to first educate the employees, correct position ಏನಿದೆ. ಯಾಕೆಂದರೆ ವಾಟ್ಸಾಪ್ ಯೂನಿವರ್ಸಿಟಿ ಇದೆಯಲ್ಲ, ಮಿನಿಟ್ ಟು ಮಿನಿಟ್ ಬಾಯಿಗೆ ಬಂದಿದ್ದು ಹೇಳ್ತಿರ್ತಾರೆ. ಅಫಿಷಿಯಲಾಗಿ ನಮ್ಮ ಹ್ಯಾಂಡ್ಬಿಲ್ ಬಂದರೆ ಜನರಿಗೆ ಹೀಗೆ ಕರೆಕ್ಟಾಗಿದೆ ಅಂತ ಗೊತ್ತಾಗುತ್ತೆ. ಆಮೇಲೆ ಸಮಾವೇಶಗಳು ಮಾಡ್ತೀವಿ ರಾಜ್ಯಾದ್ಯಂತ. ಜನಗಳಿಗೆ ಈ ಒಂದು ಜನಕ್ಕೆ ಹೋಗಬೇಕು, ಇಲ್ಲಿಂಥ ಪರಿಸ್ಥಿತಿ ಇದೆ ಅಂತ. ಇನ್ನೊಂದು ವರ್ಕರ್ಸು ಹೊಸ ಫಾರ್ಮ್ ಆಫ್ ಸ್ಟ್ರಗಲ್ಗೆ ತಯಾರಾಗಬೇಕು.
ಓಕೆ,
ಅದನ್ನು ಯುಸಿ ಆ ಸ್ಟ್ರಗಲ್ನಲ್ಲಿ ಬಸ್ ನಿಂತರೆ ಆಶ್ಚರ್ಯ ಏನಿಲ್ಲ, ನಿಲ್ಬೋದು ಬಸ್ಸು ಸಡನ್ನಾಗಿ.
ನೀವು ಹೊಸ ವರ್ಷಕ್ಕೆ ಹಾಗಿದ್ರೆ ನಿಮ್ಮ ಎಫೆಕ್ಟ್ ಏನಾದ್ರು ತಟ್ಟುತ್ತಾ ಸರ್ಕಾರಕ್ಕೆ?
ಅಲ್ಲ, ಅದು it depends on ಸರ್ಕಾರ. ಇವಾಗ ಮುಖ್ಯಮಂತ್ರಿಗಳು ಕೋರ್ಟಿಗೆ ಮತ್ತೆ ತಗೊಂಡೋಗಿದ್ದಾರೆ ರಾಮಲಿಂಗಾರೆಡ್ಡಿಯವರು.
ಹಾಂ,
ಅದನ್ನು ಅಲ್ಲಿ ಏನು ಮಾಡ್ತಾರೆ ಅವರು ಗೊತ್ತಿಲ್ಲ. ಅದು ನಾನೇ ಮುಖ್ಯಮಂತ್ರಿ ಅವರು ಕೇಳೋದು ಸಿದ್ದರಾಮಯ್ಯವ್ರಿಗೆ, ನೋಡಿ ಸುಮ್ಮನೆ ಸತಾಯಿಸ್ಬೇಡಿ, ನಾವು ಕೊಡೋದು ಇದುವರೆಗೆ ನಾವು ಯಾವುದೂ ಬಿಟ್ಟಿಲ್ಲ.
ಓಕೆ, ಹ್ಞೂ
ಮೂರು ಮೂರು ವರ್ಷ ಫೈಟ್ ಮಾಡಿ ತಗೊಂಡಿದ್ದೀವಿ ಹಿಂದೆ.
ಹ್ಞೂ
ಅದನ್ನೇ we have got capacity to fight. ಅದು ಮಾಡಿಬಿಡಿ, ನಮ್ಮ ನಿಮ್ಮ ಜಗಳದಲ್ಲಿ ಜನಗಳಿಗೆ ತೊಂದರೆ ಆಗುತ್ತೆ. You see, we don't want it.
okay
1 ಕೋಟಿ ಜನರಿಗೆ ತೊಂದರೆ ಕೊಟ್ಟು ನಾವು ಸಂತೋಷ ಆಗಿರ್ಕತ್ತ?
ಓಕೆ.
ಅದು
ಈಗ ಸರ್ಕಾರ ಏನಾದರೂ ಕೊನೆಗೂ ಒಪ್ಪಿಲ್ಲ ಅಂತಂದ್ರೆ ನೀವು ಮುಷ್ಕರದ ಹಾದಿ ಹಿಡೀತೀರಾ? ಬಸ್ ಎಲ್ಲವೂ ಕೂಡ ಸ್ಥಗಿತಗೊಳ್ಳುತ್ತಾ ಹೇಗೆ ಅಂತ?
ಅದರ ಕಾವು ತಟ್ಟುತ್ತೆ.
ಓಕೆ,
ಅದು ಏನು ಅಂತ ನಾನು ಹೇಳಕ್ಕೆ ಹೋಗಲ್ಲ ಇವಾಗ. ಈಗ ಮುಷ್ಕರ ಇನ್ಯಾವನೋ ಇದನ್ನು ತಗೊಳ್ತಾನೆ, ಪಬ್ಲಿಕ್ ಇಂಟ್ರೆಸ್ಟ್ ಅಂತಾರೆ.
ಹಾಂ ಹಾಂ,
ಯಾಕೆ ಹೇಳ ನಾನು ಅದು ಮಾಡಿ ತೋರಿಸ್ತೀವಿ ಏನು ಅಂತ.
Okay
So there will surprise ಸರ್ಕಾರಕ್ಕೆ.
ಓಕೆ.
ಅದನ್ನು ಚಾಲೆಂಜ್ ಮಾಡೋಕ್ಕೆ ಹೋಗ್ಬೇಡಿ. ಅಲ್ಟಿಮೇಟ್ಲಿ ಇಲ್ಲ, ಇವಾಗ ಇಷ್ಟೊಂದು ಅವಾರ್ಡ್ಗಳು ನಿಮ್ಗೆ ಕೊಡಿಸಿದ್ದೀವಿ. ಯಾರಿಂದ ಬಂದಿರೋದು? National award, international award, workers ದುಡ್ದಿದ್ರಿಂದ. ಅದೇ ನಾವೇನು ಫ್ಯಾನ್ ಕೆಳಗೆ ಕೂತ್ಕೊಂಡು ದುಡ್ಡು ಕೇಳ್ತಿಲ್ಲ, ದುಡ್ದು.
ಸರ್, ಈ ಹಿಂದೆಯೂ ಕೂಡ ನೀವು ಪ್ರತಿಭಟನೆಯನ್ನ ಮಾಡ್ತೀವಿ, ಮುಷ್ಕರ ಮಾಡ್ತೀವಿ ಅಂತಂದಾಗ ಕೋರ್ಟ್ ಮೊರೆ ಹೋದ್ರು, ಕೋರ್ಟ್ ಕೂಡ ಸ್ಟೇ ತಂತು. ಸೊ ಈ ಬಾರಿ ಕೂಡ ಅದೇ ರೀತಿ ಆದ್ರೆ ಏನ್ ಮಾಡ್ತೀರಿ ಅಂತ?
ಇಲ್ಲ, ಅದಕ್ಕೆ ನಾವು ನೋಟಿಸ್ ಗೀಟೀಸ್ ಏನೂ ಕೊಡೋದಿಲ್ಲ.
Okay
ನೀವು ನೋಟಿಸ್ ಕೊಟ್ಟರೆ ಹೋಗ್ತಿರೋದು, ನಾವು ನೋಟಿಸೇ ಕೊಡೋಲ್ಲ. As is where is condition ಅಂತ ಹೇಳ್ತೀವಿ. ಅದು ಮಾಡ್ತೀವಿ. ಹೊಸ ಹೊಸ ಪ್ರಯೋಗಗಳು ನೋಡಿರ್ತೇವೆ. ಸೊ ನಾನು ಹೇಳೋದಿಷ್ಟೇ, ಇಲ್ಲಿ ಪ್ರತಿಷ್ಠೆ ಕಣ ಮಾಡ್ಕೊಬೇಡಿ ಸರ್ಕಾರದವರು. ಅಷ್ಟ್ರಲ್ಲಿ ನಿಮ್ಮ ಎಂಪ್ಲಾಯ್ಸ್ ನೀವು ಕೊಡ್ತೀರಪ್ಪ, ವಿಧಾನಸೌಧದಲ್ಲಿ ಕೊಡ್ತೀರಾ, ವಿಕಾಸದಲ್ಲಿ ಕೊಡ್ತೀರಾ, ಎಲ್ಲ ಕಡೆಯಲ್ಲಿ ಕೊಡ್ತೀರಾ. ನಾವು ದುಡಿತೀವಿ ಆ್ಯಕ್ಚುಲಿ. ಇಲ್ಲಿ ಯಾವುದು ಭ್ರಷ್ಟಾಚಾರ ಇಲ್ಲ, ಹಗರಣಗಳಿಲ್ಲ KSRTCಲಿ. ಇಷ್ಟು ಒಳ್ಳೆ ಇನ್ಸ್ಟಿಟ್ಯೂಷನ್ ಇದು. ನಮ್ಮ ಮೇಲೆ ಯಾಕೆ ಹೀಗೆ ನಮಗೆ ಗೋಳು ನೀವು? ಸಿದ್ದರಾಮಯ್ಯ ಒಂದು, ನಾವು ನಿಮ್ಮ ಕುರ್ಚಿ ಕೇಳ್ತಿಲ್ಲ, ನಮಗೆ ನ್ಯಾಯವಾಗಿ ಸಲ್ಲಬೇಕಾದ ನಮ್ಮ ಬೆವರಿನ ಬೆಲೆ ಕೊಡಿ ನಾವು ಕೇಳ್ತಾ ಇದ್ದೀವಿ. ಆದರೆ ಆ ಬೆವರಿನ ಬೆಲೆ ಬರೋವರೆಗೂ ಕೂಡ ನಮ್ಮ ಚಳುವಳಿಗಳಿಲ್ಲ.
okay
ನಾವಿದನ್ನು ಮುಷ್ಕರ ಅಂತ ಕರೀಕ್ಕೆ ಹೋಗಲ್ಲ. ಬಟ್ ಆ ಚಳುವಳಿ ಕಾವು ಖಂಡಿತ ಸರ್ಕಾರಕ್ಕೆ ತಟ್ಟುತ್ತೆ.
okay sir, okay. ಇದು Ananth Subbarao ಅವರ ಮಾತು. ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಕೂಡ ನಮ್ಮ ಹೋರಾಟ ಇದೇ ರೀತಿ ಇರುತ್ತೆ, ಚಳವಳಿ ಇರುತ್ತೆ. ಆದರೆ ಸರ್ಕಾರದ ಬಿಸಿ ಮುಟ್ಟಬೇಕು, ಅಲ್ಲಿವರೆಗೂ ಕೂಡ ನಾವು ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಸತ್ಯ ಜೊತೆಗೆ ಮಮತಾ ಮರ್ದಾಳೆ.
ಇದು Asianet news network ಪ್ರಸ್ತುತಿ.